ಹಾಯ್ ಗಾಯ್ಸ್, ಇವತ್ತು ನಾವು ಎಲ್ಲಿಗೆ ಹೊಂಟವಿ ಅಂದ್ರೆ ದೇವರಗುಡ್ಡ ಮತ್ತು ಕದರಮಂಡಲಗಿ ಕಡೆಯ ಶ್ರಾವಣದ ಪ್ರಯುಕ್ತ ಹೋಗ್ತಾ ಇದ್ದೇವೆ. ಬನ್ನಿ ಹೋಗೋಣ. ಗಾಡಿಗೆ ಸ್ವಲ್ಪ ಚಹಾ ಕುಡಿಯಂಗಾಗಿತ್ತಂತ ಹಂಗೆ ಚಹಾ ಕುಡಿಸ್ಕೊಂಡು ಹೊಂಟೇವಿ.
ಯಾರೋ ಒಬ್ಬ ಒಳ್ಳೇದ್ ಮಾಡ್ತಾನೆ, ಅವನೊಬ್ಬ ಬೆಳೀತಾ ಇದ್ದಾನೆ ಅಂದ್ರೆ ಅವ್ನಿಗೆ ಸಪೋರ್ಟ್ ಮಾಡಕ್ ಯಾರು ಬರೋದಿಲ್ಲ. ಎಷ್ಟ್ ದಿನ ಬೆಳೀತಾನೆ ಬೆಳೀಲಿ ನೋಡೋಣ, ಒಂದಲ್ಲ ಒಂದಿನ ಬೀಳ್ತಾನೆ, ಬಿದ್ದಾಗ ನಾವು ಆಡ್ಕೊಳ್ಳೋಣ ಅಂತ ಕಾಯ್ತಾ ಇರ್ತಾರೆ. ಇವಾಗ ನಮ್ಮ ಸಮಾಜದಲ್ಲಿ ಒಳ್ಳೆ ಕೆಲ್ಸಕ್ಕೆ ಜೋಡ್ಸೋ ಕೈಗಳಿಗಿಂತ ಕೆಟ್ಟ ಕೆಲ್ಸನ ತೋರ್ಸೋ ಕೈಗಳು ಜಾಸ್ತಿ ಆಗ್ಬಿಟ್ಟಿದೆ. ಆದಷ್ಟು ನೆಗೆಟಿವಿಟಿ ತೋರ್ಸೋದನ್ನ ಕಮ್ಮಿ ಮಾಡ್ಬೇಕು, ಎಲ್ಲಾ ಕಡೆ ಗುಡ್ ವೈಬ್ಸ್ ನ ಕೊಡ್ಬೇಕು.
ಊರು ಬಂತ ಗಾಡಿ ಸೈಡ್ ಹಾಕಿ ಹೋಗಂಬರ್ರಿ. ಇದೇ ಫಸ್ಟ್ ಟೈಮ್ ನಾನು ಈ ದೇವರಗುಡ್ಡ ದೇವಸ್ಥಾನಕ್ಕೆ ಬರ್ತಾ ಇರೋದು. ಬನ್ನಿ ಹೇಗಿದೆ ಅಂತ ನೋಡ್ತಾ ಹೋಗೋಣ. ದೇವಸ್ಥಾನದ ಎಂಟ್ರೆನ್ಸ್ ಇದು ನೋಡಿ. ದೇವಸ್ಥಾನದ ಒಳಗಡೆ ಹೇಗಿದೆ ನೋಡಿ. ದೇವರ ದರ್ಶನವನ್ನ ಪಡ್ಕೊಳ್ರಿ ಎಲ್ಲರೂ. ಎಲ್ಲಿದ್ದೀರಾ ಅಲ್ಲಿಂದನ ಕೈ ಮುಗೀರಿ. ಈ ದೇವಸ್ಥಾನ ತುಂಬಾ ಎತ್ತರದಲ್ಲಿದೆ, ಹೈಟ್ ಒಳಗ. ಕೆಳಗಡೆ ಇರುವ ಮನಿ ಹೆಂಗ್ ಕಾಣ್ತಾವ ನೋಡ್ರಿ ಇವು. ದೇವ್ರ ದರ್ಶನ ಮುಗಿಸ್ಕೊಂಡ ಜಸ್ಟ್ ಬಂದ್ವಿ ಈಗ. ನಿನ್ನೆ ಈ ಊರೊಳಗ ರಾಯಣ್ಣನ ಮೂರ್ತಿ ಉದ್ಘಾಟನೆ ಆಯ್ತಲ್ಲ, ಪ್ರತಿಷ್ಠಾಪನೆ ಮಾಡಿದ್ದ ಸಿದ್ದರಾಮಯ್ಯ ಬಂದಿದ್ರು, ಇದೇ ನೋಡಿ. Next journey Kadramandalagi Anjaneya temple.
ಇಲ್ಲಿ ಈಗ ಈ ಕ್ಷಣ ನಂಬಿ ಬದುಕೋದಿದೆಯಲ್ಲ, ಅಂದ್ರೆ ಯೋಚನೆ ಮಾಡದೆ ಬದುಕೋದಿದೆಯಲ್ಲ, ಅದೇ ನಿಜವಾದ ಬದುಕು. ಆ ತರ ಬದುಕೋ ತಾಕತ್ತಿರೋರ್ಗೆ ಎಲ್ಲದಕ್ಕೂ ಉತ್ತರ ಸಿಗುತ್ತೆ.
Hi guys, just Kadramandalagi reach ಆದ್ವಿ. ಗಾಡಿ ಸೈಡ್ ಹಾಕಿ ಹೋಗಂಬರ್ರಿ. ಶ್ರಾವಣದ ಕೊನೆ ಶನಿವಾರ ಆಗಿರೋದ್ರಿಂದ ಭಕ್ತಾದಿಗಳ ಸಂಖ್ಯೆ ತುಂಬಾ ಜಾಸ್ತಿ ಇದೆ. ಭಕ್ತಾದಿಗಳ ಜನಸಂಖ್ಯೆ ಪ್ರಮಾಣ ನೋಡಿದ್ರೆ ಇವತ್ತ ಜಾತ್ರೆ ಐತನ ಅನ್ಬೇಕು, ಅಷ್ಟು ಜನ ಕೂಡ್ಯಾರ. ದೇವ್ರ ಕಾಣತಾನ ನೋಡ್ರಿ, ಎಲ್ಲಾರ ಕೈ ಮುಗೀರಿ. ಕನಕದಾಸರ ದೇವಸ್ಥಾನ ನೋಡ್ರಿ ಇದು, ಕೈ ಮುಗೀರಿ.
ರಾಘವೇಂದ್ರ ಸ್ವಾಮಿಯ ದೇವಸ್ಥಾನ ನೋಡ್ರಿ ಇದು. ನಮ್ಮಣ್ಣ ಗುರುವಾರ ಹುಟ್ಟಿದ್ದ, ಹಂಗಾಗಿ ಈ ದೇವ್ರ ಹೆಸರ ಇಟ್ಟಾರ ನಮ್ಮಣ್ಣ. ಇದೇನಂದ್ರ 1 ರೂಪಾಯಿ 2 ರೂಪಾಯಿ ಕಾಯಿನ್ ಅಂಟಿಸ್ತಾರೆ ಇಲ್ಲ ರಾಘವೇಂದ್ರ ಸ್ವಾಮಿಗೆ. ಮನಸ್ಸೊಳಗೆ ಬೇಡ್ಕೊಂಡು ಅದು ನೆರವೇರೋಂಗಿದ್ರೆ ಅದು ಅಂಟ್ಕೊಳ್ತದಂತ, ಇಲ್ಲ ಅಂದ್ರೆ ಇಲ್ಲ ಅಂತ. ಇದು ಭಕ್ತಾದಿಗಳ ನಂಬಿಕೆ ಇದು. ದೇವಸ್ಥಾನ ಮಾತ್ರ ತುಂಬ ಸಿಸ್ಟಮೆಟಿಕ್ ಆಗಿ ಮಾಡಿದಾರ. ಮೊದಲಿನಕ್ಕಿಂತ ಈಗ ತುಂಬ ಇಂಪ್ರೂವ್ ಆಗೈತಿ. ಬರುವಂಥ ಭಕ್ತಾದಿಗಳ ಜನಸಂಖ್ಯೆ ಪ್ರಮಾಣ ತುಂಬ ಜಾಸ್ತಿ ಆಗೈತಿ. ದರ್ಶನ ಎಲ್ಲ ಮುಗಿಸ್ಕೊಂಡು ಒಂದೆರಡು ಮಿರ್ಚಿ ತಿಂದು ಚಹಾ ಕುಡಿದು ಹೋದ್ರಾತಂತೇಳಿ ಬಂದ್ವಿ.
ಜೀವನದಲ್ಲಿ ನಾವು ಮಾಡೋ ಕೆಲಸ ನಿಯತ್ತಾಗಿದ್ರೆ ಸಣ್ಣ ಸಣ್ಣದ್ರಲ್ಲೂ ನಾವು ಖುಷಿ ಹುಡುಕ್ತೀವಿ. ದುಡ್ಡು ಕೊಟ್ಟು ದೊಡ್ಡವರಾಗೋದ್ಕಿಂತ ಪ್ರೀತಿ ಕೊಟ್ಟು ಪುಣ್ಯಾತ್ಮ ಆಗ್ಬೇಕು. ದುಡ್ಡೇನ್ ಎಲ್ರು ದುಡಿತಾರೆ, ಪ್ರೀತಿ ಎಲ್ರಿಗೂ ಸಿಗಲ್ಲ.
ಜಸ್ಟ್ ಬ್ಯಾಡಗಿ ರೀಚ್ ಆದ್ವಿ. ಈಗ ಮಂಜಣ್ಣ ಸ್ವಲ್ಪ ಸಂತಿ ಮಾಡ್ಬೇಕಂತ, ಹಂಗಾಗಿ ಸಂತಿ ಮಾಡಕ್ ಬಂದ್ವಿ. ಸಂತಿ ಮುಗಿಸ್ಕೊಂಡು ಹೋಗ್ಬೇಕು. ಬಾಯ್ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.